Sir, once once more sir.
emergency. ನಾನು doctor Shankaragouda Patil, M S orthopaedic, ಎಲುಬು ಮತ್ತು ಕೀಲು ತಜ್ಞ. ಐದು ದಿವಸ ಹಿಂದ್ಗಡೆ ಒಂಬತ್ತು ವರ್ಷದ ಹುಡುಗಿ ಎಮರ್ಜೆನ್ಸಿಗೆ ಬಂದಿದ್ದರು. ಬಂದಾಗ ಎಚ್ಚರಿರಲಿಲ್ಲ, ಪಲ್ಸ್ ಸಿಗ್ತಾ ಇರಲಿಲ್ಲ, ಸ್ಯಾಚುರೇಷನ್ ಕಡಿಮೆ ಇತ್ತು. ನಮ್ಮ ಅನಸ್ತೇಷಿಯಾ ಟೀಮು, ಕ್ರಿಟಿಕಲ್ ಟೀಮ್ ಏನು ಮಾಡಿದ್ವಿ ನಾವು, ರಿಸಸ್ಕಿಟೇಷನ್ ಮಾಡಿದ್ವಿ. ಅಂದರೆ ಗೋಲ್ಡನ್ ಅವರ್, ಗೋಲ್ಡನ್ ಅವರ್ ಅಂತಂದರೆ ಒಂದು ಒನ್ ಟು ಟೂ ಅವರ್ಸ್ ಇರುತ್ತೆ. ಆ ಟೈಮಲ್ಲಿ ನಾವು ರಿಸಸ್ಕಿಟೇಷನ್ ಮಾಡಿದ್ವಿ, ಆಕ್ಸಿಜನ್ ಕೊಟ್ವಿ. ಕೊಟ್ಟಾಗ ಅವಳಿಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದ ನಂತರ ಅವಳಿಗೆ ಕಾಲು ಮುರಿದಿತ್ತು, ಫೀಮರ್ ಫ್ರ್ಯಾಕ್ಚರ್, ಲಾಂಗ್ ಬೋನ್ ಅಂತೀವಿ, ಅದು ಮುರಿದಿತ್ತು. ಅದನ್ನು ನಾವು ಅವತ್ತಿನ ದಿನವೇ ಸಂಜೆ ಅದನ್ನು ತೊಗೊಂಡ್ವಿ. ನಾವು ಸ್ಪೈನಲ್ ಅನಸ್ತೇಷದಲ್ಲಿ ಏನು ಮಾಡಿದ್ವಿ, ಸ್ವಲ್ಪ ಒಂದು ಐದು ಸೆಂಟಿಮೀಟರ್ ಸ್ವಲ್ಪ ಕೊಯ್ದುಬಿಟ್ಟು ಎರಡು ರಾಡ್ ಹಾಕಿದ್ದೀವಿ. ರಾಡ್ ಹಾಕಿಬಿಟ್ಟು ಇವಾಗ ಪೂರಕೂ ಮಾಡಿಸ್ತಾ ಇದೀವಿ. ಇನ್ನೊಂದು ಎರಡು ವಾರ ನಂತರ ಆ ಪೇಷಂಟ್ ನಡೆಸ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಏನಾದರೂ ಈ ಥರ ಸೀರಿಯಸ್ ಆದಾಗೆ ಗೋಲ್ಡನ್ ಅವರ್ ಅಂತಾರೆ, ಎಲ್ಲೂ ದೂರ ಹೋಗ್ಲಾರೆ ಗೋಲ್ಡನ್ ಅವರಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಪೇಷಂಟು ಜೀವ ಉಳಿಯುತ್ತೆ. ಅದು ದಯವಾ ದಯಮಾಡಿ ಎಮರ್ಜೆನ್ಸಿ ಯಾವುದೇ ಹಾಸ್ಪಿಟಲ್ ಇರಲಿ, ಫಸ್ಟ್ ಅಲ್ಲಿ ಹೋಗಿ ತೋರಿಸ್ಕೊಳ್ರಿ, ಟ್ರೀಟ್ಮೆಂಟ್ ತೊಗೊಳ್ರಿ, ಒಳ್ಳೇದಾಗುತ್ತೆ.
ಏನಾಗಿತ್ತು ಸರ್ ಮಗುಗೆ?
ಆಕ್ಸಿಡೆಂಟ್ ಆಗೈತ್ರಿ ಹುಡುಗಿಗೆ. ಇಲ್ಲಿ ಕಾಲು ಮುರಿದು ಇಲ್ಲಿ ಎಲುವ ಹೊರಗೆ ಬಂದೈತ್ರಿ ಒಂದ್ ಸ್ವಲ್ಪ. ಆಮ್ಯಾಗ ತಲೆ ಕಟ್ ಆಗೈತ್ರಿ ಪೂರ್ತಿ. ಹಿಂಗ್ ತಲೆ ಎಳ್ದಂದ್ರ ಹೊಟ್ಟೆ ಅರುಣಾಗಿದ್ದೈತ್ರಿ ಹುಡುಗಿ. ಇಲ್ಲಿ ಬರತನ ಹಾರ್ಟ್ ನಿಂತಿತ್ತು ಹುಡುಗಿ. ಇಲ್ಲಿ ಬಂದ್ಮ್ಯಾಗ ಒಂದ್ ಮೂರ್ ತಾಸ್ನಾಗ ಅವ್ವ ಅಂದಾಳ. ಇಲ್ಲಿದು ಬಾ ಚಲೋ ಚಲೋ ಟ್ರೀಟ್ಮೆಂಟ್ ಕೊಟ್ಟಾರ್ರಿ ಡಾಕ್ಟ್ರು. ಇಲ್ಲಿ ನಾ ಇಲ್ಲಿ ಒಟ್ಟು ಸ್ಟಾಫ್ಗಳೆಲ್ಲ ಚಲೋ ಕೆಲಸ ಮಾಡ್ತಾರೆ. ರಾತ್ರಿನೂ ಏಕಟ್ ನೋಡ್ತಾರೆ, ಹಗಲು ನೋಡ್ತಾರ.
ಈ ಕಡೆ ಸರ್,
ಈ ಹುಡುಗಿ ಚಲೋ ಟ್ರೀಟ್ಮೆಂಟ್ ಕೊಟ್ಟಾರ.
ಈ ಕಡೆ ಸರ್, ಮೇಡಮ್.
ದವಾಖಾನೆ ಚಲೋ ಅದ. ನಮಗ್ ದುಡ್ಡ ಗಿಡ್ಡ ಏನು ಕೇಳಿಲ್ರಿ. ಬರ್ನ ದುಡ್ಡು ಇಲ್ರಿ ಸರ್ ಅಂತ ಹೇಳ್ದನ. ಹೇಳಣ್ಣ, ದುಡ್ಡು ಯಾರು ಕೇಳ್ಯಾರ ನಿನಗ? ಆರಾಮಲ್ಲಿ ಹುಡುಗಿ ಅವ್ವ ಅಂದ್ರ ಸಾಕು ಅಂದೇನ್ರಿ.
ಇದಕ್ಕ ಮೊದಲು ಎಲ್ಲಿ ಒಯ್ದಿದ್ರು?